ನನ್ನ ಜಗದೀಶ್ ಶೆಟ್ಟರ್ ಅವರು ಈ ತರ ಬಂದು ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ ಪಾರ್ಲಿಮೆಂಟ್ ಅಸೆಂಬ್ಲಿ ಅಂತ ನನಗೆ ಹೇಳಿದ್ರು ನಿನ್ನೆ ಬೆಳಿಗ್ಗೆ ಕೂಡ ಅವ್ರು ಮಾತಾಡುತ್ತೆ ಮಾತಾಡಿದ್ದೆ ನಾನು ಅಂತ ಕೆಲಸ ಮಾಡುದಿಲ್ಲ ನಾನು ಹೋಗುದಿಲ್ಲ ರಾಜಕಾರಣಕ್ಕೆ ನನಗೆ ಕಾಂಗ್ರೆಸ್ ಪಕ್ಷ ಜೀವ ಕೊಟ್ಟಿದೆ ಮರು ಜೀವ ಕೊಟ್ಟಿದೆ ನಾನು ಆ ಕೆಲಸ ಮಾಡುದಿಲ್ಲ ಅಂತ ಹೇಳಿದ್ರು ಅದನ್ನೇ ನಾನು ನಮ್ದಲ್ಲಿಟ್ಕೊಂಡು ನಿನ್ನೆ ಮೈಸೂರಿನಲ್ಲೂ ಕೂಡ ನಾನು ಈ ವಿಚಾರನ ಪ್ರಸ್ತಾವನೆ ಮಾಡಿದೆ ಈಗ ಈ ವಿಚಾರ ಅವರು ಕಾಂಗ್ರೆಸ್ ಕಚೇರಿ ಇದ್ದಾರೆ ಬಿಜೆಪಿ ಮಾಧ್ಯಮ ನಿಮ್ಮ ಸ್ನೇಹಿತರು ನಾವು ಕಾಂಗ್ರೆಸ್ ಪಕ್ಷ ಒಬ್ಬ ಸೀನಿಯರ್ ಲೀಡರ್ ಅಂತ ಹೇಳಿ ಗೌರವದಿಂದ ಅವರೇ ಹೇಳಿದ್ರು ನನಗೆ ಆ ಪಕ್ಷ ಒಳ್ಳೇದಲ್ಲ ಮೊನ್ನೆ ಕೂಡ ಅನೇಕ ಸ್ಟೇಟ್ಮೆಂಟ್ ಗಳನ್ನ ಅವರು ಕೂಡ ಕೊಟ್ಟಿದ್ದಾರೆ ಬೇರೆ ಬೇರೆ ಸ್ಟೇಟು ಈ ರಾಮಂದರ ವಿಚಾರದಲ್ಲಿ ಬೇರೆ ಬೇರೆ ವಿಚಾರದಲ್ಲಿ ಯಾವ ರೀತಿ ಬಿಜೆಪಿ ದುರುಪಯೋಗ ಮಾಡ್ತಾ ಇದ್ದಾರೆ ಅಂತೆಲ್ಲ ತಿಳಿದಿದ್ದಾರೆ ಸೊ ಅವರು ಅಷ್ಟು ಸೀನಿಯರ್ ಲೀಡರ್ ಬಗ್ಗೆ ನಾವು ಕಾಂಗ್ರೆಸ್ ಪಕ್ಷ ವಿಶ್ವಾಸವನ್ನು ಈಗ ವಿಶ್ವಾಸಕ್ಕೆ ಲಕ್ಷೆ ಆಗ್ತಾ ಇದೆ ಅಂತೇಳಿ ನೀವೇ ತೋರಿಸ್ತಾ ಇದ್ದೀವಿ ಈಗ ಸ್ಪೀಕರ್ ಅವರಿಗೆ ಕೌನ್ಸಿಲ್ ಬಗ್ಗೆ ಫೋನ್ ಮಾಡಿ ನಾನು ಪ್ಯಾಕ್ಸ್ ಅಲ್ಲಿ ಮೇಲಲ್ಲಿ ಕಳಿಸ್ಕೊಡ್ತೀವಿ ಅಂತ ಹೇಳಿದ್ರು ಅಂತ ನನಗೆ ನಮ್ಮ ಯಾರ ಆಫೀಸ್ ಇಲ್ಲ ನನಗೆ ಮಾಹಿತಿಯನ್ನ ಅವ್ರು ಅವ್ರದ್ದೇನು ತೀರ್ಮಾನ ಇದೆಯೋ ಒತ್ತಡದಿದೆಯೋ ಯಾವ್ದಾದ್ರು ಒತ್ತಡದ ಮೇಲೆ ಕರ್ಕೊಂಡು ಹೋಗಿದ್ದಾರೋ ಅವ್ರು ಬಲವಂತವಾಗಿದ್ದಾರ ಅವ್ರು ಏನ್ ಹೇಳಿಕೆ ಕೊಡ್ತಾರೋ ಹೇಳಿಕೆ ಕೊಡ್ಲಿಕ್ಕೆ ಆಮೇಲೆ ಅದ್ರ ಬಗ್ಗೆ ನಾವ್ ರೀ ದೇಶದ ಹಿತದೃಷ್ಟಿಯಿಂದ ನಾನು ಬಿಜೆಪಿ ಮತ್ತೆ ಬಂದಿದ್ದೀನಿ ಅವ್ರಿಗೆ ಸೀಟ್ ತಪ್ಪಿಸುವಾಗ ದೇಶದ ಹಿತ ಗೊತ್ತಿದ್ರು ಸೀಟ್ ತಪ್ಪಿಸುವಾಗ ಕಾಂಗ್ರೆಸ್ ಪಾರ್ಟಿ ಐದು ವರ್ಷದ ಎನ್ಆರ್ಸಿನ ಗೌರವದಿಂದ ಅವ್ರಿಗೆ ನಾಮಿನೇಷನ್ ಮಾಡಿದಾಗ ಕಾಂಗ್ರೆಸ್ ಹಿತ ದೇಶದ ಹಿತ ಗೊತ್ತಿತ್ತು ಏನ್ ರಿಯಾಕ್ಟ್ ಮಾಡ್ತಾರೆ ನೋಡ್ಬಿಟ್ಟು ಭಗವಂತವಾಗಿ ನೀವ್ ಹೇಳಿದ್ರಿ ಅವ್ರು ಹೇಳ್ಬೇಕು ಅವರು ಹೇಳಬೇಕು ಏನ್ ಏನ್ ಕೊಟ್ಟಿದ್ದಾರೆ ನಾವು ಏನು ಅವ್ರಿಗೆ ಬಹಳ ಗೌರವದಿಂದ ಕಾಂಗ್ರೆಸ್ ಪಕ್ಷ ಅವ್ರನ್ನ ನಡೆಸ್ಕೊಂಡಿದೆ ಇಷ್ಟು ಮಾತ್ರ ನನಗೆ ಎಲ್ಲರಿಗೂ ನನಗೂ ಒಂದು ಆತ್ಮಸಕ್ ಇರ್ತದೆ ಅವ್ರ ಜಗದೀಶ್ ಶೆಟ್ಟರ್ ಆಗಿದೆ ಹೇಳ್ತಾ ಇದ್ರು ಕಾಂಗ್ರೆಸ್ ಪಾರ್ಟಿ ನಡೆಯುವಂತ ಸಿಸ್ಟಮ್ ಬೇರೆ ಬಿಜೆಪಿ ನಡೆಯುತ್ತೆ ನಾನು ಈಗ ಮಾತಾಡಲ್ಲ ಲೆಟರ್ ಲೆಟ್ರಿಂಗ್ ನನಗೆ ಇವತ್ತಿಗೆ ರೆಸಿಗ್ನೇಷನ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ರೆಸಿಗ್ನೇಷನ್ ತಲುಪಿಲ್ಲ ನಾನು ಕಾಂಗ್ರೆಸ್ ಅಧ್ಯಕ್ಷನಾಗಿ ಬಿ ಫಾರ್ಮ್ ಅವ್ರಿಗೆ ಬಂದು ಕೊಟ್ಟಿದ್ದೆ ನನಗೆ ಈ ಗೆಲ್ಕೆ ನನಗೆ ಕಾಂಗ್ರೆಸ್ ಕಚೇರಿ ನನಗೆ ರೆಸಿಗ್ನೇಷನ್ ಇನ್ನ ತಲುಪಿಲ್ಲ ಅಲ್ಲಿ ಮಳಿಸಿದೀವಿ ಅಂತ ಹೇಳಿ ನನಗೆ ಬಂದಿಲ್ಲ ಸಂಘ ಪರಿವಾರ ನಾಯಕರು ನಿಯಮ ಬಾಹಿರುವ ಹಾಗಾದ್ರೆ ಸಂಘ ಪರಿವಾರದಿಂದ ಬಂದಂತವ್ರು ಯಾಕೆ ನೀವು ಎಲ್ಲರ ಮೇಲೂ ನೀವು ಈ ತರ ಮಾತಾಡ್ತೀರ ಸಂಘ ಅವ್ರ ಡ್ಯೂಟಿ ಸಂಘದವ್ರು ಅವ್ರ ಸಂಘದವ್ರು ಕೆಲಸ ಮಾಡ್ತಾರೆ ನಾವು ರಾಜಕಾರಣಿಗಳು ನಾವ್ ರಾಜಕಾರಣಿ ಕೆಲಸ ಮಾಡಬೇಕು ನಾನು ಸಂಘಕ್ಕೂ ಅದಕ್ಕೂ ಏನು ಹೋದ ಸಂಘ ಪರಿವಾರ ಅವರಾಗಿದ್ರೆ ಯಾರು ಬಿಟ್ಬಿಟ್ಟು ಸಂಘ ಬಿಟ್ಬಿಟ್ಟು ಕಾಂಗ್ರೆಸ್ ಪಾಲಿಟಿಷಿಯನ್ ನಾನು ಯಾಕೆ ಬೇರೆ ಸಂಘ ಅಂತ ನಾನು ಯಾಕೆ ಮಾತಾಡುತ್ತೇನೆ ನಾನ್ ಯಾರು ಬಿಟ್ಟು ಹೋಗಲ್ಲ ಜಗದೀಶರ್ ಏನ್ ಹೋಗಿದಾರೋ ಅದು ಬೇರೆ ವಿಚಾರ ಬೇರೆಯವರು ಜನ ಅವ್ರನ್ನ ಮೂವತ್ತೈದು ಸಾವಿರ ಓಟನ್ನು ತಿರಸ್ಕರಿಸಿದ್ರು ಕೂಡ ನಾವು ಕಾಂಗ್ರೆಸ್ ಪಕ್ಷ ಬಹಳ ಗೌರವದಿಂದ ಅವ್ರನ್ನ ನಡೆಸ್ಕೊಂಡಿದ್ವಿ ಮಿಕ್ಕಿದ್ದು ಆತ್ಮಸಾಕ್ಷಿ ಮತ್ತು ಸೌದಿ